ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to B Studio. Bigg Boss ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ಗಳನ್ನ ನಿನ್ನೆನೆ ತಿಳ್ಕೊಂಬಿಟ್ಟಿರ್ತೀರಾ. ಬಿಗ್ ಬಾಸ್ ಪ್ರೆಸ್ ಮೀಟ್ ನಿನ್ನೆ ನಡೀತು. ಕಿಚ್ಚ ಸುದೀಪ್ ಅವರಾಗಿರ್ಬೋದು ಅಥವಾ ಪ್ರಶಾಂತ್ ಅವರಾಗಿರ್ಬೋದು, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಸಹ ನಿನ್ನೆ ಬಿಗ್ ಬಾಸ್ ಅಲ್ಲಿ ಅಪ್ಡೇಟ್ ಕೊಟ್ಬಿಟ್ಟಿರ್ತಾರೆ ಪ್ರೆಸ್ ಮೀಟಲ್ಲಿ. ಸೊ ಒಂದಷ್ಟು ವಿಚಾರಗಳ ಬಗ್ಗೆ ತುಂಬ ಕ್ಲಿಯರ್ ಆದ ಮಾಹಿತಿಗಳನ್ನ ಕೊಟ್ಟಿಲ್ಲ. ಲೈಕ್ ಯಾವ ರೀತಿ ಉತ್ತರ ಕೊಟ್ಟರು ಅಂತಂದರೆ, ಒಂದಷ್ಟು ಪ್ರಶ್ನೆಗಳಿಗೆ ಶೋ ಸ್ಟಾರ್ಟ್ ಆಗಲಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಅನ್ನೋ ರೀತಿ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರನ ಕೊಟ್ಟರು. Like Bigg Boss timings change ಆಗುತ್ತಾ ಅನ್ನೋದ್ರ ಬಗ್ಗೆ, ಬಿಗ್ ಬಾಸ್ ಎಷ್ಟು ದಿವಸ ನಡೆಯುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಬಿಗ್ ಬಾಸ್ ಮನೇಲಿ ಈ ಬಾರಿ ಕಾಮನ್ ಪೀಪಲ್ಸ್ ಇರ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳನ್ನ ಕೊಡಬೇಕಾಗಿತ್ತು ಅವರು. ಬಟ್ ಕೊಡಲಿಲ್ಲ. ಶೋ ಶುರುವಾಗಲಿ, ಅದಾದಮೇಲೆ ನಾವು ಪ್ರೋಟೋಕಾಲ್ಸ್ ಏನೇನಿದೆ ಅದೆಲ್ಲದ್ರ ಬಗ್ಗೆ ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ ನಿಮಗೆ ಅಂತಲೇ ಹೇಳಿದ್ರು. ಸೊ ಈ ಬಾರಿ ಕಾಮನ್ ಪೀಪಲ್ಸ್ಗೆ ಈ ಬಿಗ್ ಬಾಸ್ ಶೋಗೆ ಎಂಟ್ರಿ ಇರುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಹಾಗೆ ಬಿಗ್ ಬಾಸ್ ಶೋಗೆ ಈ ಬಾರಿ ಕಾಮನ್ ಪೀಪಲ್ಸ್ಗೆ ಎಂಟ್ರಿ ಕೊಟ್ಟಾಗಿದೆ. ಸೊ ಎಂಟ್ರಿ ಕೊಟ್ಟಿರೋದು ಯಾವ ಬಿಗ್ ಬಾಸ್ ಶೋನಲ್ಲಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಕೊಡುವಂತಹ ಬಿಗ್ ಬಾಸ್ಗಳ ಅಪ್ಡೇಟ್ಸ್ ಮೊದಲು ಬಂದು ನಿಮಗೆ ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್, ಬಿಗ್ ಬಾಸ್ಗೆ ಕಾಮನ್ ಪೀಪಲ್ಸು ಸಹ ಬಿಗ್ ಬಾಸ್ ಮನೆಗೆ ಹೋಗಿ ಅವರ ಒಂದು ಟ್ಯಾಲೆಂಟ್ನ ತೋರಿಸಿ ಪ್ರೂವ್ ಮಾಡ್ಕೊಳ್ಳುವಂತಹ ಅವಕಾಶ ಬೇಕು ಅಂತ ಹೇಳಿ ಸಾಕಷ್ಟು ಜನ ತುಂಬಾ ದಿವಸಗಳಿಂದ ಪ್ರಯತ್ನನ ಪಡ್ತಿದ್ದಾರೆ. ಲೈಕ್ ಕಾಮನ್ ಪೀಪಲ್ಗೂ ಚಾನ್ಸ್ ಕೊಡಿ, ಕಾಮನ್ ಪೀಪಲ್ಗೂ ಚಾನ್ಸ್ ಕೊಡಿ ಅನ್ನುವಂಥ ಒಂದು ಪಾಯಿಂಟ್ ಇದ್ದೇ ಇರುತ್ತೆ. ಬಿಗ್ ಬಾಸ್ ಇನ್ನೇನು ಒಂದ್ 2 ತಿಂಗಳಲ್ಲಿ ಶುರು ಆಗುತ್ತೆ ಅಂದಾಗೆಲ್ಲ ಈ ಒಂದು ಚರ್ಚೆ ಕೂಡ ಶುರು ಆಗುತ್ತೆ, ಕಾಮನ್ ಪೀಪಲ್ಸ್ ಬರಬೇಕು ಅಂತ ಹೇಳಿ. ಬಟ್ ಒಂದೇ ಒಂದು ಸೀಸನ್ ಅಲ್ಲಿ ಮಾತ್ರ ಕಾಮನ್ ಪೀಪಲ್ಸ್ಗೂ ಕೂಡ ಚಾನ್ಸ್ ಅನ್ನೋದು ಕೊಟ್ಟಿದ್ರು. ಬಟ್ ಆ ಒಂದು ಐಡಿಯಾ ಕ್ಲಿಕ್ ಆಯ್ತೋ ಇಲ್ಲೋ ಗೊತ್ತಾಗಿಲ್ಲ. ಬಟ್ ಬಿಗ್ ಬಾಸ್ ಶೋ ಅಂತೂ ಚೆನ್ನಾಗೇ ನಡೀತು ಆ ಒಂದು ಸೀಸನ್ ಅಲ್ಲೂ. ಬಟ್ ಕಲರ್ಸ್ ಕನ್ನಡ ಚಾನಲ್ ಅವ್ರಿಗಾಗಿರ್ಬೋದು ಅಥವಾ ಎಂಡಮಲ್ ಕಂಪ್ನಿನ ಅವ್ರಿಗಾಗಿರ್ಬೋದು ಅಥವಾ ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ಯಾರ್ಯಾರಿದ್ದಾರೋ ಅವ್ರಿಗಾಗಿರ್ಬೋದು, ಆ ರೇಂಜ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಕೊಡ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಅದನ್ನ ಕ್ಯಾನ್ಸಲ್ ಮಾಡಿದ್ರು. ಲೈಕ್ ನೆಕ್ಸ್ಟ್ ಇನ್ ಯಾವುದೇ ಸೀಸನಲ್ಲೂ ಸಹ ಕಾಮನ್ ಪೀಪಲ್ಗೆ ಒಂದು ಎಂಟ್ರಿ ಅನ್ನೋದನ್ನ ಕೊಟ್ಟಿರಲಿಲ್ಲ. ಬಟ್ ಈಗ ಆ ಒಂದು ಅವಕಾಶ ಮತ್ತೆ ಬಂದಿದೆ ಅಂತ ಹೇಳ್ಬೋದು. ಎಸ್, ತೆಲುಗು ಬಿಗ್ ಬಾಸ್ ಪ್ರೋಮೋ ಈಗ ಆಲ್ರೆಡಿ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆ್ಯಂಡ್ ಯಾವಾಗ ಶುರುವಾಗುತ್ತೆ ತೆಲುಗು ಬಿಗ್ ಬಾಸ್ ಅಂತ ಹೇಳಿ ತೆಲುಗು ಪ್ರೇಕ್ಷಕರು ವೇಟ್ ಮಾಡ್ತಿದ್ರೆ, ಈ ಕಡೆ ಕನ್ನಡದ ಪ್ರೇಕ್ಷಕರು ಕನ್ನಡ ಬಿಗ್ ಬಾಸ್ ಯಾವಾಗ ಶುರುವಾಗುತ್ತೆ, ತೆಲುಗು ಬಿಗ್ ಬಾಸ್ ಏನು ಪ್ರೋಮೋ ಬಿಟ್ಬಿಟ್ಟಿದ್ದಾರೆ, ನಮ್ಮ ಕನ್ನಡ ಬಿಗ್ ಬಾಸ್ ಪ್ರೋಮೋ ಯಾವಾಗ ಬರುತ್ತೆ ಅಂತ ಹೇಳಿ ಸಾಕಷ್ಟು ವೆಯ್ಟ್ ಮಾಡ್ತಿದ್ದಾರೆ ಕನ್ನಡ ಪ್ರೋಮೋಗೆ. ಆ್ಯಂಡ್ ಕಿಚ್ಚ ಸುದೀಪ್ ಅವರು ರೀ ಎಂಟ್ರಿ ಪಟ್ಕೊಂಡಿರೋದಂತೂ ಅದಂತೂ ಲೈಕ್ ತುಂಬಾನೇ ಖುಷಿ ಅಂತ ಹೇಳ್ಬೋದು. ಆ ರೇಂಜ್ಗೆ ಖುಷಿಯಾಗಿದ್ದಾರೆ ಕಿಚ್ಚ ಸುದೀಪ್ ಅವ್ರು ಬಂದಿರೋದು. ಯಾಕೆಂದ್ರೆ ನಮಗೆ ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ಟರೆ ಆ ಒಂದು ಸ್ಥಾನದಲ್ಲಿ ಯಾರನ್ನೂ ಸಹ ಕಲ್ಪನೆ ಮಾಡ್ಕೊಳೋ ಸ್ಥಿತಿನಲ್ಲಿ ನಾವಂತೂ ಇಲ್ಲ. ಸೊ ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಅವ್ರು ಮತ್ತೆ ಬಂದಿರೋದು ನಮ್ಮೆಲ್ರಿಗೂ ಕೂಡ ತುಂಬಾನೇ ಖುಷಿ ಕೊಟ್ಟಿದೆ. ಸೊ ಹಾಗಿದ್ರೆ ಕಾಮನ್ ಪೀಪಲ್ಗೆ ತೆಲುಗುನಲ್ಲಿ ಈಗ ಚಾನ್ಸ್ ಕೊಡ್ತಿದ್ದಾರೆ. ತೆಲುಗುನಲ್ಲಿ ಚಾನ್ಸ್ ಕೊಟ್ಟರು ಅಂತಂದ್ರೆ ಕನ್ನಡದಲ್ಲೂ ಚಾನ್ಸ್ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಒಂದು ಕ್ವಶನ್ ಮಾರ್ಕ್ ಎಲ್ಲರಲ್ಲೂ ಸಹ ಮೂಡೇ ಮೂಡುತ್ತೆ. ಯಾಕಂದ್ರೆ ಲಾಸ್ಟ್ ಸೀಸನಲ್ಲೇ ನಾವು ನೋಡಿದ್ರೆ ತೆಲುಗು ಬಿಗ್ ಬಾಸ್ ಅಲ್ಲಿ ಇದ್ದಂತಹ ಒಂದಷ್ಟು ಟಾಸ್ಕ್ಗಳನ್ನ ಕನ್ನಡಕ್ಕೂ ಸಹ ತರುವಂತಹ ಪ್ರಯತ್ನನ ಮಾಡಿದ್ರು. ಸೊ ಆ ಒಂದು ಐಡಿಯಾ ಕ್ಲಿಕ್ ಆಗಿತ್ತು. ಸೊ ಇವಾಗಲೂ ಸಹ ತೆಲುಗು ಬಿಗ್ ಬಾಸ್ ಅವರು ಕಾಮನ್ ಪೀಪಲ್ಗೆ ಚಾನ್ಸ್ ಕೊಟ್ಟಿರುವಂತಹ ಕಾರಣಕ್ಕಾಗಿ ಕನ್ನಡದವ್ರಿಗೂ ಸಹ ಚಾನ್ಸ್ ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಅರೌಂಡ್ ಒಂದು 70% ಕಾಮನ್ ಪೀಪಲ್ಗೂ ಸಹ ಚಾನ್ಸ್ ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ತೆಲುಗು ಬಿಗ್ ಬಾಸ್ಗೆ ನೀವೇನಾದರೂ ಹೋಗಬೇಕು ಅಂತ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಅವ್ರದ್ದೇ ಆದಂತಹ ಒಂದು ವೆಬ್ಸೈಟ್ ಇದೆ, ವೆಬ್ಸೈಟಲ್ಲಿ ಹೋಗಿ ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆಗಿ ಅಲ್ಲಿ ನಿಮ್ಮದು ಒಂದು 2ರಿಂದ 3 ನಿಮಿಷ ಇರುವಂತಹ ಒಂದು ವಿಡಿಯೋನ ರೆಕಾರ್ಡ್ ಮಾಡಿ ಅದರಲ್ಲಿ ಪೋಸ್ಟ್ ಮಾಡಬೇಕಾಗುತ್ತೆ. ಎಸ್, ಪೋಸ್ಟ್ ಮಾಡಿದ್ದೀರಾ ಅಂತಂದರೆ ಲೈಕ್ ನೀವು ನಾರ್ಮಲ್ ಆಗಿ ನನ್ನ ಹೆಸರು, ನಮ್ಮ ಊರು ಇದೆಲ್ಲ ಒಂಥರ ಇಂಟ್ರಡಕ್ಷನ್ ಕೊಡೋ ರೀತಿ ನೀವು ಮಾಡಿದ್ರೆ ನೀವು ಖಂಡಿತವಾಗ್ಲೂ ಸೆಲೆಕ್ಟ್ ಆಗೋಲ್ಲ. ಜಸ್ಟ್ ನಾರ್ಮಲ್ ವಿಡಿಯೋ ಮಾಡಿ ಹಾಕಿದ್ದೀರಾ ಅಂದರೆ ಬಿಗ್ ಬಾಸಲ್ಲಿ ಖಂಡಿತವಾಗ್ಲೂ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳುವಂತಹ 1% ಚಾನ್ಸ್ ಕೂಡ ಇಲ್ಲ. ನೀವು ಅಬ್ನಾರ್ಮಲ್ ಆಗಿ ಏನಾದರೂ ಮಾಡಿದ್ದೀರಾ ಅಂದರೆ 100 to 100% ನೀವು ಸೆಲೆಕ್ಟ್ ಆಗ್ತೀರಾ ಅಂತಲೇ ಹೇಳ್ಬೋದು. ಒಂದು ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತಂದರೆ ಲೈಕ್ ಅಬ್ನಾರ್ಮಲ್ ಆಗಿ ಏನಾದರೂ ಮಾಡಿ ಸೆಲೆಕ್ಟ್ ಆಗಿ ಹೋಗಬೇಕು, ಅಥವಾ ನೀವು ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂದರೆ ನೋಡೋದಕ್ಕೆ ಸೂಪರ್ ಡೂಪರ್ ಆಗಿ ಚೆನ್ನಾಗಿ ಕಾಣಿಸ್ಬೇಕು. ಅಥವಾ ಇನ್ನೊಂದು ದಾರಿ ಏನಪ್ಪ ಅಂತಂದರೆ ನಿಮಗೆ ಸೂಪರ್ ಡೂಪರ್ ಟ್ಯಾಲೆಂಟ್ ಅನ್ನೋದು ಒಂದಿರಬೇಕು. ಲೈಕ್ ಈ ಮೂರು ಲಕ್ಷಣಗಳಲ್ಲಿ ಯಾವುದಾದ್ರು ಒಂದಿದ್ರೂ ಸಹ ನೀವು ಬಿಗ್ ಬಾಸ್ ಮನೆಗೆ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ತೆಲುಗು ಬಿಗ್ ಬಾಸ್ ಅಂತಲ್ಲ, ಯಾವುದೇ ಒಂದು ಚಾನಲಲ್ಲಿ ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸ್ ಶೋಗೆ ಕಾಮನ್ ಪೀಪಲ್ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತಂದರೆ ಇಷ್ಟು ಕ್ರೈಟೀರಿಯಾ ನಿಮ್ಮಲ್ಲಿ ಇದೆ ಅಂತ ಅಂದರೆ ನೀವು ಬಿಗ್ ಬಾಸ್ಗೆ ಅಪ್ಲೈ ಮಾಡುವಂತಹ ಚಾನ್ಸಸ್ ನಿಮಗೂ ಕೂಡ ಇರುತ್ತೆ ಆ್ಯಂಡ್ ನೀವು ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ತೆಲುಗು ಬಿಗ್ ಬಾಸ್ ಇರುವಂತಹ ಒಂದು ವೆಬ್ಸೈಟಲ್ಲಿ ನೀವು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗಿ ಒಂದು 2ರಿಂದ 3 ನಿಮಿಷ ಇರುವಂತಹ ಇಂಟ್ರಡಕ್ಷನ್ ವಿಡಿಯೋ ಅಬ್ನಾರ್ಮಲ್ ಆಗಿ ಮಾಡಿ ಕಳ್ಸೋದಕ್ಕೆ ಟ್ರೈ ಮಾಡಿ, ಅಕಸ್ಮಾತ್ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ. ತೆಲುಗು ಅಂತ ಅಂದಿದ ತಕ್ಷಣ ತೆಲುಗು ಅವ್ರಿಗೆ ಮಾತ್ರ ಇದು ಚಾನ್ಸ್ ಕೊಡ್ತಿರೋದಲ್ಲ, ನಮ್ಮ ಕನ್ನಡದವ್ರಿಗೂ ಸಹ ಯಾರಿಗಾದ್ರೂ ತೆಲುಗು ಮೇಲೆ ಇಂಟ್ರೆಸ್ಟ್ ಇದ್ದು ತೆಲುಗು ಲ್ಯಾಂಗ್ವೇಜ್ ಕಂಪ್ಲೀಟ್ ಆಗಿ ಬರ್ತಿದೆ ಅಂತ ಅನ್ಸಿದ್ರು, ಅಥವಾ ನಾನು ಬಿಗ್ ಬಾಸ್ ಹೋಗಿ ತೆಲುಗುನಲ್ಲಿ ನಾನು ಮ್ಯಾನೇಜ್ ಮಾಡಬಲ್ಲೆ ಅಂತ ನಿಮ್ಗೆ ಯಾರಿಗಾದ್ರೂ ಅನ್ಸಿದ್ರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಯಾಕಂದರೆ ನಾವು ಕನ್ನಡ ಬಿಗ್ ಬಾಸಲ್ಲೇ ಸಾಕಷ್ಟು ಜನನ ನೋಡಿದ್ದೀವಿ. ಸಾಕಷ್ಟು ಸೀಸನ್ಗಳಲ್ಲಿ ಲೈಕ್ ಕನ್ನಡ ಬರ್ದಿದ್ದವರು ಬಂದು ಕನ್ನಡ ಶೋನಲ್ಲಿ ಇದ್ದು ಅವರ ಟ್ಯಾಲೆಂಟನ್ನು ಪ್ರೂವ್ ಮಾಡ್ಕೊಂಡಿರೋದನ್ನು ನಾವು ನೋಡಿದ್ದೀವಿ. ಫಾರ್ ಎಕ್ಸಾಂಪಲ್ ಮೈಕಲ್ ಅವರೇ, ಅವ್ರಿಗೂ ಸಹ ಕನ್ನಡ ಬರ್ತಿರ್ಲಿಲ್ಲ, ಬಟ್ ಅವ್ರು ಕನ್ನಡ ಕಲಿಯೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಿದ್ರು ಅಷ್ಟಕ್ಕೆ ಖುಷಿ ಪಡ್ತಿದ್ವಿ ನಾವು. ಲೈಕ್ ಕಂಪ್ಲೀಟ್ ಕನ್ನಡ ಕಲ್ತಿದ್ದಾರೆ ಅಂತ ಅಲ್ಲ, ಕನ್ನಡ ಕಲಿಯೋದಕ್ಕೆ ಒಂದು ಪ್ರಯತ್ನ ಪಡ್ತಿದ್ರಲ್ಲ, ಸೊ ಅದಕ್ಕೆ ಖುಷಿ ಪಡ್ತಿದ್ರಿ. ಸೊ ಅದೇ ರೀತಿ ತೆಲುಗುನಲ್ಲೂ ಸಹ ನೀವೇನಾದರೂ ಹೋಗಿ ತೆಲುಗು ಕಲಿಯೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂತಂದರೆ ನಿಮ್ಗೇನಾದರೂ ಆ ಶೋನಲ್ಲಿ ಇಂಟ್ರೆಸ್ಟ್ ಇದ್ದು ತೆಲುಗು ಕಲಿಯೋದಕ್ಕೆ ನೀವು ಪ್ರಯತ್ನ ಪಟ್ಟರು ಸಾಕು, ನಿಮ್ಮನ್ನು ಜನಗಳು ಖಂಡಿತವಾಗ್ಲೂ ಅವರು ಒಪ್ಕೊಂಡೇ ಒಪ್ಕೊತಾರೆ. ಆ್ಯಂಡ್ ಇನ್ನು ಅವಕಾಶಗಳ ಬಗ್ಗೆ ಮಾತಾಡೋದಾದರೆ, ಕನ್ನಡದಲ್ಲೇ ನಮ್ಗೆ ಅವಕಾಶ ಸಿಕ್ಕರೆ ನಾವು ಹೋಗ್ತೀವಿ ಅಂತ ಹೇಳಿ ಕಾತ್ಕೊಳ್ಕೊಳ್ಬೇಡಿ. ತೆಲುಗುನಲ್ಲಿ ಅವಕಾಶ ಸಿಕ್ಕರೆ ಅಕಸ್ಮಾತ್ ಅಲ್ಲೇನಾದರೂ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತಂದ್ರೂ ಕೂಡ ಅಲ್ಲಿ ಹೋಗಿ ನಿಮ್ಮ ಒಂದು ಟ್ಯಾಲೆಂಟನ್ನು ತೋರಿಸೋದಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂತಂದರೆ ಕನ್ನಡದಲ್ಲಿ ಸಿಗುವಂತಹ ಅವಕಾಶಗಳಿಗಿಂತ ಹೆಚ್ಚಾಗಿ ತೆಲುಗುನಲ್ಲಿ ಅವಕಾಶ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಮಾತು ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಲೈಕ್ ಆರ್ಟಿಸ್ಟ್ಗಳನ್ನೇ ನಾವು ತುಂಬ ಜನನ ನೋಡಿದ್ದೀವಿ. ಒಂದು ಸೀರಿಯಲ್ ಮಾಡಿರೋರಾಗಿರ್ಬೋದು ಅಥವಾ ಫಿಲ್ಮ್ ಮಾಡೋರಾಗಿರ್ಬೋದು, ತುಂಬ ಜನ ಲೈಕ್ ಕನ್ನಡನ ಬಿಟ್ಟು ಬೇರೆ ಲ್ಯಾಂಗ್ವೇಜಲ್ಲಿ, ಬೇರೆ ಇಂಡಸ್ಟ್ರಿಯಲ್ಲಿ ಬೆಳೆದಿರೋದನ್ನ ನಾವು ನೋಡಿದ್ದೀವಿ. ಲೈಕ್ ಅವ್ರು ಹೇಳೋದೆಲ್ಲ ಒಂದೇ, ನಮಗೆ ಕನ್ನಡದಲ್ಲಿ ಅವಕಾಶಗಳು ಕಡಿಮೆ ಸಿಕ್ತು, ಬಟ್ ಬೇರೆ ಲ್ಯಾಂಗ್ವೇಜಲ್ಲಿ, ಬೇರೆ ಭಾಷೆಯಲ್ಲಿ ನಮಗೆ ಅವಕಾಶಗಳು ಜಾಸ್ತಿ ಸಿಕ್ತು, ಅದಕ್ಕೋಸ್ಕರ ನಾವು ಇದನ್ನು ಆಪ್ಟ್ ಮಾಡ್ಕೊಂಡ್ವಿ ಅಂತಲೇ ಹೇಳಿರೋದು. ಸೊ ನಮಗಿಂತ ಹೆಚ್ಚಾಗಿ ಅವಕಾಶಗಳು ಅಲ್ಲಿ ಜಾಸ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಅಲ್ಲೇನಾದರೂ ಅವಕಾಶ ಸಿಕ್ತು ಅಂತಂದರೆ ಗ್ರ್ಯಾಬ್ ಮಾಡ್ಕೊಳ್ಳಿ, ಒಂದು ಟ್ರೈ ಮಾಡೋದು ಮಾಡಿರಿ. ನನಗೆ ಕನ್ನಡನೇ ಬೇಕು ಅಂತ ಹೇಳಿ ಕಾದು ಕುಳಿತುಕೊಳ್ಬೇಡಿ. ಯಾಕಂದರೆ ಕನ್ನಡದಲ್ಲಿ ಇನ್ನೂ ಕನ್ಫರ್ಮ್ ಆಗಿಲ್ಲ, ಕಾಮನ್ ಪೀಪಲ್ಗೆ ಎಂಟ್ರಿ ಇರುತ್ತೋ ಇಲ್ವೋ ಅನ್ನೋದು ಕನ್ಫರ್ಮ್ ಆಗಿಲ್ಲ. ಈಗ ತೆಲುಗುನಲ್ಲಿ ಕನ್ಫರ್ಮ್ ಆಗಿದೆ. ಜಸ್ಟ್ ಒಂದು ಟ್ರೈ ಮಾಡಿರಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಬಿಗ್ ಬಾಸ್ ಮನೆಗೆ ಹೋಗಬೇಕು, ಬಿಗ್ ಬಾಸಲ್ಲಿ ನಾನು ಆಡಬೇಕು ಅನ್ನೋದೇನಾದರೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಲೈಕ್ ನೀವು ಹೋಗಿ ಬಿಗ್ ಬಾಸ್ ಅಲ್ಲಿ ಕನ್ನಡದಲ್ಲಿ ಹೇಗೂ ಇನ್ನೂ ಅದ್ರ ಬಗ್ಗೆ ಅಪ್ಡೇಟ್ ಸಿಕ್ಕಿಲ್ಲ, ತೆಲುಗುನಲ್ಲಿ ಅಪ್ಡೇಟ್ ಸಿಕ್ಕಿರೋದ್ರಿಂದ ಅಲ್ಲಿ ಹೋಗಿ ನಿಮ್ಮ ಪ್ರಯತ್ನ, ನಿಮ್ಮ ಟ್ಯಾಲೆಂಟನ್ನು ತೋರಿಸೋದಕ್ಕೆ ಒಂದು ಪ್ರಯತ್ನ ಪಡಿ ಅಂತ ಹೇಳ್ತಾ, ಎಲ್ಲ ಒಂದು ಪ್ರೋಸೆಸ್ನು ಕರೆಕ್ಟಾಗಿ ಫಾಲೋ ಮಾಡಿ ಒಂದು 2ರಿಂದ 3 ನಿಮಿಷ ಇರುವಂಥ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕಿ. ನಿಮಗೂ ಕೂಡ ಟ್ಯಾಲೆಂಟ್ ಇದ್ದರೆ ಖಂಡಿತವಾಗ್ಲೂ ನಿಮ್ಮನ್ನು ಸಹ ಸೆಲೆಕ್ಟ್ ಮಾಡ್ಕೋತಾರೆ. ಆ್ಯಂಡ್ ಈ ಕಾಮನ್ ಪೀಪಲ್ಗೆ ಎಂಟ್ರಿ ಕೊಡ್ತಿರುವ ಬಗ್ಗೆ ನಾಗಾರ್ಜುನ ಅವರು ಕೂಡ ಮಾತಾಡಿದ್ದಾರೆ. ಜಸ್ಟ್ ನಿನ್ನೆ ತಾನೇ ಈ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ತೆಲುಗು ಚಾನಲ್ ಅವರು. ನಾಗಾರ್ಜುನ ಅವರು ಹೇಳಿರೋದು ಇಷ್ಟೇ, ಈ 8 ಸೀಸನ್ಸನ್ನು ಕೂಡ ಲೈಕ್ ತುಂಬ ಚೆನ್ನಾಗಿ ಪ್ರೀತಿ ಕೊಟ್ಟು ಬೆಳೆಸ್ಕೊಂಡು ಬಂದಿದ್ದೀರಾ ಬಿಗ್ ಬಾಸ್ ಶೋನ. ಸೊ ಅದಕ್ಕೋಸ್ಕರ ಜನಗಳಿಗೆ ನಮ್ಮ ಕಡೆಯಿಂದ ಏನಾದರೂ ಒಂದು ಪ್ರಯತ್ನ, ಜನಗಳನ್ನ ಖುಷಿಪಡಿಸೋದಕ್ಕೆ ನಮ್ಮ ಕಡೆಯಿಂದ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳಿ ನಾವೀಗ ಕಾಮನ್ ಪೀಪಲ್ಗೆ ಒಂದು ಚಾನ್ಸನ್ನು ಕೊಡ್ತಾ ಇದ್ದೀವಿ ಈ ಒಂದು ಸೀಸನಲ್ಲಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಈ ಸೀಸನ್ ಕಾಮನ್ ಪೀಪಲ್ಸ್ ಹೋಗಿ ಏನಾದರೂ ಹಿಟ್ ಆಯಿತು ಅಂತಂದರೆ, ಲೈಕ್ ಕಾಮನ್ ಪೀಪಲ್ ಯಾರಾದರೂ ವಿನ್ ಆಗಿದ್ದಾರೆ ಅಂತಂದರೆ, ಲೈಕ್ ಈ ಒಂದು ಪ್ಯಾಟ್ರನ್ ಕಂಟಿನ್ಯೂ ಆಗ್ತಾ ಬರುತ್ತೆ. ಅಕಸ್ಮಾತ್ ಕನ್ನಡದಲ್ಲಿ ಆದಾಗೆ ಆ ಒಂದು ಸ್ಟೇಜ್ಗೆ ಅದು ರೀಚ್ ಆಗಿಲ್ಲ ಅಂತಂದರೆ, ಲೈಕ್ ಆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಇರುತ್ತಲ್ಲ, ಆ ಎಕ್ಸ್ಪೆಕ್ಟೇಷನ್ಸ್ಗೆ ಅದು ರೀಚ್ ಆಗಿಲ್ಲ ಅಂತ ಅಂದರೆ ಈ ಬಾರಿನೇ ಅದನ್ನು ಕೂಡ ಎಂಡ್ ಮಾಡ್ತಾರೆ. ಸೊ ಜಾಸ್ತಿ ವೇಟ್ ಮಾಡೋದಕ್ಕೆ ಹೋಗಬೇಡಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆದಷ್ಟು ಬೇಗ ಅಪ್ಲೈ ಮಾಡಿ. ಆ್ಯಂಡ್ ಇನ್ನು ಕನ್ನಡದವರೇ ವಿನ್ ಆಗಿರೋದು ಲಾಸ್ಟ್ ಸೀಸನ್ ಬಿಗ್ ಬಾಸ್ ಶೋನಲ್ಲಿ, ಕನ್ನಡದವರೇ, ತೆಲುಗು ಬಿಗ್ ಬಾಸಲ್ಲಿ ನಮ್ಮ ಕನ್ನಡದವರೇ ವಿನ್ ಆಗಿರೋದು. ಸೊ ಕನ್ನಡದವರು ಹೋಗಿ ಅಲ್ಲಿ ವಿನ್ ಆಗೋದಕ್ಕೆ ಆಗಲ್ಲ ಅಂತ ಹೇಳಿ ಕೂರಬೇಡಿ. ಇಲ್ಲಿ ವಿನ್ ಆಗಿರುವಂಥವ್ರನ್ನ ನೋಡಿ ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ನಾವು ಕೂಡ ಆಡಬಲ್ಲೆ, ನಾನು ಕೂಡ ಆಡಿ ಗೆಲ್ಲಬಲ್ಲೆ ಅಂತ ಹೇಳಿ ಅಂದ್ಕೊಂಡೆ ಬಿಗ್ ಬಾಸ್ ಶೋಗೆ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಕಾಮನ್ ಪೀಪಲ್ ಸೆಲೆಕ್ಷನ್ನು ಇನ್ನೇನು ಬಿಗ್ ಬಾಸ್ ಶುರು ಆಗೋದಕ್ಕೆ ಒಂದು 2 ವಾರ 3 ವಾರ ಇದೆ ಅಂತ ಅಂದಾಗ ಸೆಲೆಕ್ಟ್ ಮಾಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಟ್ರೈ ಮಾಡಿರಿ, ನಿಮ್ಮ ಪ್ರಯತ್ನನ ಬಿಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ಕನ್ನಡದಲ್ಲೂ ಕೂಡ ಕಾಮನ್ ಪೀಪಲ್ಗೆ ಎಂಟ್ರಿ ಸಿಗಬೇಕು ಅಂತ ಅನ್ಸಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದ್ರ ಬಗ್ಗೆ ಪ್ರಶಾಂತ್ ಅವ್ರನ್ನ ಕೇಳಿದಾಗ ಪ್ರೆಸ್ ಮೀಟಲ್ಲಿ ನೆನ್ನೆ ಅವರು ಕೂಡ ಹೇಳಿರೋದಿಷ್ಟೇ, ಲೈಕ್ ವೇಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಶೋ ಮುಂದೆ ಹೋಗ್ತಾ ಹೋಗ್ತಾ. ಲೈಕ್ ಇವತ್ತಿನ ಪ್ರೆಸ್ ಮೀಟ್ ಆಗ್ತಿದೆ, ಮುಂದೆ ಈ ಶೋನ ಹೇಗೆ ತೊಗೊಂಡೋಗ್ತೀವಿ ಅಂತ ವೇಟ್ ಮಾಡಿ ನೋಡಿ ಅಂತಲೇ ಪ್ರಶಾಂತ್ ಅವ್ರು ಹೇಳಿರೋದು. ಸೊ ಕಾಮನ್ ಪೀಪಲ್ಗೂ ಸಹ ಎಂಟ್ರಿ ಸಿಗುವಂತಹ ಚಾನ್ಸಸ್ ಈ ಬಾರಿ ತುಂಬ ಇದೆ ಅಂತ ಹೇಳ್ಬೋದು. ಬೇರೆ ಸೀಸನ್ಸ್ಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಈ ಬಾರಿ ಕನ್ನಡದಲ್ಲೂ ಸಹ ಆ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ಬೋದು. ಯಾಕಂದರೆ ತೆಲುಗು ಅವರು ಈಗ ಆಲ್ರೆಡಿ ಮಾಡ್ತಿರೋದ್ರಿಂದ ಕನ್ನಡದವರು ಮಾಡುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಕನ್ನಡದಲ್ಲೇ ಮಾಡಬೇಕು ಅಂತ ಅನ್ನೋರು ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ಚಾನ್ಸ್ ಸಿಕ್ಕರು ಸಿಗ್ಬೋದು, ಸಿಗದೇರೂ ಇರ್ಬೋದು. ನಂಗೆ ಯಾವ ಬಿಗ್ ಬಾಸ್ ಶೋ ಆದರೂ ಪರವಾಗಿಲ್ಲ, ನಾನು ಹೋಗಿ ಅಲ್ಲಿ ನನ್ನನ್ನು ಪ್ರೂವ್ ಮಾಡ್ಕೊಳ್ಳುವಂತಹ ಒಂದು ಅವಕಾಶ ಸಿಕ್ಕರೆ ಸಾಕು, ನಾನು ನನ್ನ ಟ್ಯಾಲೆಂಟನ್ನು ಖಂಡಿತವಾಗ್ಲೂ ಪ್ರೂವ್ ಮಾಡ್ಕೋತೀನಿ ಅಂತ ಅನ್ನೋರು ತೆಲುಗು ಬಿಗ್ ಬಾಸಲ್ಲೂ ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯಾದಂತಹ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you so much, love you all, take care, bye bye.